ವೀಕ್ಷಕರೇ ಬನ್ನಿ, ಇವತ್ತು ನಾವು ಗೀ ರೈಸ್ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ತುಂಬ ರುಚಿಯಾಗಿರುತ್ತೆ, ನೀವು ತುಂಬ ಈಸಿಯಾಗಿ ಮಾಡ್ಕೋಬೋದು. ಎಷ್ಟಂದರೆ ಎಷ್ಟು ಬೇಗ ಮಾಡ್ಕೋಬೋದು, ಒಂದು 10 ನಿಮಿಷದಲ್ಲಿ ನೀವು ಈ ಗೀ ರೈಸ್ನ ಮಾಡ್ಕೊಂಬಿಡ್ಬೋದು. ಅಷ್ಟು ಚೆನ್ನಾಗಿರುತ್ತೆ ಮತ್ತು ರುಚಿಲೂ ಅಷ್ಟೇ ಅದ್ಭುತವಾಗಿರುತ್ತೆ. ತುಂಬ ಅಂದರೆ ತುಂಬ ಕಡಿಮೆ ಪದಾರ್ಥಗಳಲ್ಲಿ ರುಚಿ ರುಚಿಯಾಗಿ ಮಾಡ್ಕೋಬೋದು. ಹಾಗಾದರೆ ಬನ್ನಿ ಮಾಡೋದು ಹೇಗೆ ಮತ್ತು ಇದಕ್ಕೆ ಬೇಕಾಗಿರೋ ಪದಾರ್ಥಗಳು ಏನು ಅಂತ ಹಾಗೆ ಅಡುಗೆ ಮಾಡ್ತಾ ನೋಡ್ಕೊಂಬಿಡೋಣ. ಜಾಸ್ತಿ ಹೆವಿ ಪದಾರ್ಥಗಳೇನು ನಮಗೆ ಇಲ್ಲಿ ಮಸಾಲೆ ಪದಾರ್ಥಗಳೇನು ಬೇಕಾಗಲ್ಲ. ಮೊದಲಿಗೆ ಪುದೀನ ಒಂದು 4-5 ಕಡ್ಡಿ ಪುದೀನ ಬಿಡಿಸ್ಕೊಂಡ್ರೆ ಸಾಕು. ಹಸಿಮೆಣ್ಸಿನ್ಕಾಯಿ ಒಂದು 5ರಿಂದ 6, ಈರುಳ್ಳಿ ಒಂದು ಗಡ್ಡೆ ಈರುಳ್ಳಿ ಸಣ್ಣಗೆ ಹಚ್ಕೊಂಡಿರಬೇಕು, ಬೆಳ್ಳುಳ್ಳಿ, ತುಪ್ಪ ಮತ್ತು ಮಸಾಲೆ ಪದಾರ್ಥಗಳು ಚಕ್ಕೆ, ಲವಂಗ, ಸ್ವಲ್ಪ ಮೊಗ್ಗು, ಅನಾನಸ್ ಹೂವು, ಈ ರೀತಿ ಪಲಾವ್ ಎಲೆ ಮತ್ತು ಹಸಿ ಬಟಾಣಿ ಇಷ್ಟು ಸಹ ನಮಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಜಾಸ್ತಿ ಬೇಡ, ಒಂದು ಟೇಬಲ್ ಸ್ಪೂನಷ್ಟು ಆದರೆ ಸಾಕಾಗುತ್ತೆ. ಈ ರೀತಿ ಎಲ್ಲ ಪದಾರ್ಥಗಳನ್ನ ತಗೋಬೇಕು. ಅಕ್ಕಿ ನಾನಿಲ್ಲಿ 2 ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ದೀನಿ. ನೀವು ಯಾವ ಗ್ಲಾಸಲ್ಲಿ ಅಥವಾ ಯಾವುದೇ ಅಳತೆಯಲ್ಲಿ ತೊಗೋಬೋದು, ಆದರೆ 2ರಷ್ಟು ನೀರು ತಗೋಬೇಕಾಗುತ್ತೆ ಕುಕ್ಕರಲ್ಲಿ ಮಾಡೋದಾದರೆ. ಅಥವಾ ಪಾತ್ರೆಯಲ್ಲಿ ಮಾಡೋದಾದರೆ ನೀವು 2 ಗ್ಲಾಸ್ ಅಕ್ಕಿ ತೊಗೊಂಡ್ರೆ 5 ಗ್ಲಾಸ್ ನೀರನ್ನ ಸೇರಿಸ್ಬೇಕಾಗುತ್ತೆ. ಈಗ ಮೊದಲಿಗೆ ತುಪ್ಪನ ಸೇರಿಸ್ತಾ ಇದ್ದೀನಿ. ಸ್ಟೋವ್ ಅಂಟಿಸ್ಕೊಂಡು ಪಾತ್ರೆನ ಇಟ್ಟು ನಾನಿಲ್ಲಿ ಕುಕ್ಕರಲ್ಲಿ ಮಾಡ್ತಿಲ್ಲ, ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ. ಒಂದು 4 ಟೇಬಲ್ ಸ್ಪೂನಷ್ಟು ತುಪ್ಪನ ಸೇರಿಸ್ತಾ ಇದ್ದೀನಿ. ನೀವು ಬೇಕಾದರೆ ಎಣ್ಣೆನೂ ಸಹ ಸೇರಿಸ್ಕೋಬೋದು. ಗೀ ರೈಸ್ ಅಂತ ನಾವು ಫ್ಲೇವರ್ ಬರಬೇಕು ಮತ್ತು ರುಚಿಯಾಗಿರಬೇಕು ಅಂದರೆ ಆದಷ್ಟು ತುಪ್ಪನ ಸೇರಿಸೋದಕ್ಕೆ ಟ್ರೈ ಮಾಡಿ. ಇಲ್ಲಿ ಜೀರಿಗೆನೂ ಸಹ ನಾನು 1 ಟೇಬಲ್ ಸ್ಪೂನಷ್ಟು ತಗೊಂಡಿದ್ದೀನಿ. ತುಪ್ಪ ಎಲ್ಲ ಸ್ವಲ್ಪ ಕರಗಿ ಸ್ವಲ್ಪ ಬಿಸಿ ಆಗಬೇಕು. ಆವಾಗ ನಾವು ಇದಕ್ಕೆ ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಅನಾನಸ್ ಹೂವು, ಕಾಯಿ, ಇದು ಎಲೆ ಹಾಗೂ ಏಲಕ್ಕಿ, ಸ್ವಲ್ಪ ಒಂದು 4 ಕಾಳು ಮೆಣಸು, ಏಲಕ್ಕಿ ಒಂದು 3ರಷ್ಟು ನಾನು ಏಲಕ್ಕಿ ತೊಗೊಂಡಿದ್ದೀನಿ. ಇದೆಲ್ಲ ಸ್ವಲ್ಪ ತುಪ್ಪದಲ್ಲಿ ಫ್ರೈ ಆಗಬೇಕು, ಕಲರ್ ಅನ್ನೋ ಚೇಂಜ್ ಆಗಬೇಕು, ಹಾಗೆ ಘಮ ಘಮ ಅಂತ ಸ್ವಲ್ಪ ಸುವಾಸನೆ ಸಹ ಬರಬೇಕು. ಈಗ ಸ್ವಲ್ಪ ಒಂದು ಸೌಟಲ್ಲಿ ಹಂಗೆ ನಾವು ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಒಂದೇ ಸೈಡು ಕಪ್ಪಗಾಗೋಗ್ಬಿಡುತ್ತೆ, ಹಾಗಾಗ್ದಾಗೆ ನೋಡಿಕೊಂಡು ಇದು ಮಾಡ್ಕೋಬೇಕು. ಇದಕ್ಕೆ ಜೀರಿಗೆನೂ ಸಹ ಸೇರಿಸಿದ್ದೀನಿ. ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ಜೀರಿಗೆನ ಸೇರಿಸಿದ್ದೀನಿ. ನಂತರ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ನೀವು ಬೇಕಾದರೆ ಹಾಕ್ಕೊಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ನಾನು ಆರೋಗ್ಯಕ್ಕೆ ಒಳ್ಳೆಯದು ಮತ್ತು ಇರಲಿ ಅಂತ ಸೇರಿಸಿದ್ದೀನಿ, ಚೆನ್ನಾಗಿರುತ್ತೆ ರುಚಿ ಅನ್ನೋದು ಅಂತ. ನಂತರ ಇದಕ್ಕೆ ಪುದೀನ ಸೇರಿಸಿ ಚೆನ್ನಾಗಿ ಪುದೀನ ಅನ್ನೋದು ನಮಗೆ ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗಿ ಸ್ವಲ್ಪ ಕ್ರಿಸ್ಪಿನೆಸ್ ಬರಬೇಕು, ಅಲ್ಲಿವರೆಗೂ ಸಹ ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕು. ನಮಗೆ ಪುದೀನ ಅನ್ನೋದು ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿನ ಸೇರಿಸ್ಕೋಬೇಕಾಗುತ್ತೆ. ಈರುಳ್ಳಿ ನೀವು ಆದಷ್ಟು ಉದ್ದ ಕಟ್ ಮಾಡಿಕೊಂಡ್ರೆ ಒಳ್ಳೆಯದು. ಗೋಡಂಬಿನೂ ಸಹ ಸೇರಿಸ್ಕೋಬೋದು. ಗೋಡಂಬಿ ನಾನು ಮೊದಲಿಗೆ ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡಿ ಸೈಡಿಗೆ ತೆಗೆದಿಕ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು ಈರುಳ್ಳಿನ ಸೇರಿಸ್ತಾ ಇದ್ದೀನಿ. ಒಂದು ಮೀಡಿಯಮ್ ಗಾತ್ರದ ಈರುಳ್ಳಿನ ಈ ರೀತಿ ಉದ್ದು ಕಟ್ ಮಾಡ್ಕೊಂಡಿದ್ದೀನಿ. ಗೀ ರೈಸ್ಗೆ ಈ ರೀತಿ ಹಾಕ್ಕೊಂಡ್ರೇ ಚೆನ್ನಾಗಿರುತ್ತೆ. ಇದೆಲ್ಲ ಸಹ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಹೋಗಬೇಕು ಮತ್ತು ಕಲರ್ ಒಂಚೂರು ಚೇಂಜ್ ಆಗಬೇಕು. ಇದೆಲ್ಲ ನೋಡ್ಬೋದು, ಈಗ ಸ್ವಲ್ಪ ಫ್ರೈ ಆಗಿದೆ ತುಪ್ಪದಲ್ಲಿ. ಈಗ ನಾನು ಹಸಿ ಬಟಾಣಿ ಕಾಳನ್ನ ಸೇರಿಸ್ತಾ ಇದ್ದೀನಿ. ಹಸಿ ಬಟಾಣಿ ಕಾಳಿಲ್ಲ ಅಂದರೆ ಒಣಗಿರೋ ಬಟಾಣಿ ಕಾಳನ್ನು ಸಹ ನೀವು ನೆನೆಸಿ ಸೇರಿಸ್ಕೋಬೋದು. ಹಸಿ ಬಟಾಣಿ ಕಾಳಿದ್ರೆ ತುಂಬ ರುಚಿಯಾಗಿರುತ್ತೆ ಅಡುಗೆ ಅನ್ನೋದು, ಪರಿಮಳನೂ ಸಹ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಸಹ ಒಂದು 2-3 ನಿಮಿಷ ಚೆನ್ನಾಗಿ ಎಣ್ಣೆಯಲ್ಲಿ ತುಪ್ಪದಲ್ಲಿ ಫ್ರೈ ಆಗಬೇಕು. ಈಗ ಇದಕ್ಕೆ ನಾನು 1 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸೇರಿಸ್ತಾ ಇದ್ದೀನಿ. ನಾವಿಲ್ಲಿ ಸಾಗುಗೂ ಸಹ ಮಸಾಲೆ ಪದಾರ್ಥ ಜಾಸ್ತಿ ಸೇರಿಸೋದ್ರಿಂದ ಇದು ಸ್ವಲ್ಪ ಆದಷ್ಟು ಲೈಟ್ ವೆಯ್ಟ್, ನಾವು ಮಸಾಲೆ ಏನು ಜಾಸ್ತಿ ರುಬ್ಕೊಳ್ದಿರೋಂಗೆ ಮಾಡ್ಕೊಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಎಲ್ಲ ಮಸಾಲೆ ಪದಾರ್ಥಗಳನ್ನು ಸಹ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ನೀವು ಬೇಕಾದರೆ ಒಗ್ಗರಣೆಗೇ ಅಕ್ಕಿನೂ ಸಹ ಸೇರಿಸಿ ಇದು ಮಾಡ್ಕೋಬೋದು ಕುಕ್ಕರಲ್ಲಿ ಮಾಡೋದಾದರೆ. ನಾವು ಪಾತ್ರೆಯಲ್ಲಿ ಮಾಡ್ತೀವಿ ಅನ್ನೋರು ಸ್ವಲ್ಪ ನೀವು ನೀರನ್ನ ಮೊದಲಿಗೆ ಕಾಯಿಸ್ಕೋಬೇಕಾಗುತ್ತೆ, ಒಗ್ಗರಣೆಗೆ ಅಕ್ಕಿನ ಸೇರಿಸೋ ಹಾಗಿಲ್ಲ. ನಾನಿಲ್ಲಿ ಈಗ ಒಗ್ಗರಣೆ ಎಲ್ಲ ರೆಡಿಯಾಗಿದೆ. ಇದಕ್ಕೆ ಒಂದು 5 ಗ್ಲಾಸಷ್ಟು ನೀರನ್ನ ಸೇರಿಸ್ತಾ ಇದ್ದೀನಿ. ನೀರೆಲ್ಲ ಸಹ ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದು ಈ ಬಟಾಣಿ ಎಲ್ಲ ಸ್ವಲ್ಪ ಬೇಯಬೇಕು ಇದು ಹೆಸರಲ್ಲಿ. ಆ ರೀತಿ ಚೆನ್ನಾಗಿ ನಾವು ಇದನ್ನು ಮಿಕ್ಸ್ ಮಾಡ್ಕೊಂಡು ಕಾಯಿಸ್ಕೋಬೇಕಾಗುತ್ತೆ. ನಾನು ನೋಡ್ರಿ ಈ ಗ್ಲಾಸಲ್ಲಿ ತೋರಿಸ್ತಾ ಇರೋವಂಥ ಗ್ಲಾಸಲ್ಲಿ 2 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ಅದಕ್ಕೆ 5 ಗ್ಲಾಸ್ ನೀರನ್ನ ಸೇರಿಸ್ತಾ ಇದ್ದೀನಿ. ನೀವು ಬಾಸುಮತಿ ಅಕ್ಕಿನಾದರೂ ಸೇರಿಸ್ಕೋಬೋದು ಅಥವಾ ಮಾಮೂಲಿ ಸಣ್ಣ ಅಕ್ಕಿನೂ ಸೇರಿಸ್ಕೊಬೋದು. ನಾನಿಲ್ಲಿ 1 ಗ್ಲಾಸ್ ಸಣ್ಣಕ್ಕಿ ಹಾಗೂ 1 ಗ್ಲಾಸ್ ಬಾಸುಮತಿ ರೈಸ್ನ ಸೇರಿಸ್ಕೊಂಡಿದ್ದೀನಿ. ಕೆಲವೊಮ್ಮೆ ಬಾಸುಮತಿ ರೈಸ್ ತೊಗೊಂಡಾಗ ನೀರನ್ನ ಸ್ವಲ್ಪ ಕಡಿಮೆ ಸೇರಿಸ್ಕೋಬೇಕಾಗುತ್ತೆ, ಒಂದು ಅರ್ಧ ಗ್ಲಾಸಷ್ಟು ಅಥವಾ ಕಾಲು ಗ್ಲಾಸಷ್ಟು. ನಾವು ಓಪನ್ ಪಾತ್ರೆಯಲ್ಲಿ ಮಾಡೋದ್ರಿಂದ ಏನೂ ತೊಂದರೆ ಇಲ್ಲ. ಕುಕ್ಕರಲ್ಲಿ ಮಾಡಬೇಕಾದ್ರೆ ಒಂದು ಕಾಲು ಗ್ಲಾಸಷ್ಟು ನೀರನ್ನ ಬಾಸುಮತಿ ರೈಸ್ ಸೇರಿಸೋವಾಗ ಕಡಿಮೆ ತಗೊಳ್ಳಿ. ಈಗ ಹೆಸರೆಲ್ಲ ಕಾಗಿದೆ ಇದು. ಇವಾಗ ನಾನು ಅಕ್ಕಿನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು 10 ನಿಮಿಷ ಚೆನ್ನಾಗಿ ಅವಾಗವಾಗ ಕೈ ಆಡಿಸ್ತಾ ಇರಬೇಕು. ಪ್ಲೇಟ್ನ ಮುಚ್ಚಿಟ್ಟು ನೋಡಿ ಚೆಕ್ ಮಾಡ್ಕೊತಾ ಇರಬೇಕು. ಇದೆಲ್ಲ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ನಾವು ಬೇಯಿಸ್ಕೊಂಡ್ರೆ 5ರಿಂದ 10 ನಿಮಿಷ ನಮಗೆ ಗೀ ರೈಸ್ ಅನ್ನೋದು ರೆಡಿ ಆಗುತ್ತೆ. ನಾನು ಇವಾಗ ಪ್ಲೇಟ್ನ ಮುಚ್ಚಿಡ್ತಾ ಇದ್ದೀನಿ. ಈಗ 10 ನಿಮಿಷ ಆಗಿದೆ, ಸ್ಟವ್ ಸಹ ಆಫ್ ಮಾಡಿದ್ದೀನಿ. ನೋಡ್ಬೋದು ನೀವು ಗೀ ರೈಸ್ ಅನ್ನೋದು ರೆಡಿಯಾಗಿದೆ. ಏನೇ ನಾನು ಎಕ್ಸ್ಟ್ರಾ ಪದಾರ್ಥಗಳನ್ನ ಸೇರಿಸಿಲ್ಲ. ನಮ್ಗೆ ಇವಾಗ ಗೀ ರೈಸ್ ಅನ್ನೋದು ಎಷ್ಟು ಉದುರುದ್ರಾಗಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ನೋಡ್ತಾ ಇರ್ಬೋದು.
ಇದ್ರ ಜೊತೆಗೆ ಆಲೂಗಡ್ಡೆ ಫ್ರೈ ಆಗಲಿ ಅಥವಾ ಯಾವುದೇ ಬಟಾಣಿ ಕುರ್ಮ ಎಲ್ಲನೂ ಸಹ ಚೆನ್ನಾಗಿರುತ್ತೆ. ನೀವು ಬೇಳೆ ಸಾರಿಗೂ ಸಹ ಇದು ಸೂಪರಾಗಿರುತ್ತೆ. ಇಂಥದ್ದೇ ಸಾಂಬಾರು ಬೇಕು ಅಂತ ಏನಿಲ್ಲ, ಎಲ್ಲದಕ್ಕೂ ಸಹ ಅದ್ಭುತವಾಗಿರುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಬೇಗ ಮತ್ತು ಎಷ್ಟು ಸುಲಭವಾಗಿ ನೀವು ಕುಕ್ಕರಲ್ಲೆಲ್ಲ ಪಾತ್ರೆಯಲ್ಲೂ ಸಹ ಮಾಡ್ಕೋಬೋದು. ಅಷ್ಟು ಈಸಿಯಾಗಿ ಮತ್ತು ತಳ ಅಂಟದಾಗೆ ಮಾಡ್ಕೊಳ್ಳೋದು ನೋಡಿದ್ದೀರಾ. ನಾನಿಲ್ಲಿ ಬಟಾಣಿ ಹಾಗೂ ಆಲೂಗಡ್ಡೆ ಸೇರಿಸಿ ಸ್ವಲ್ಪ ಫ್ರೈ ಥರ ಮಾಡ್ಕೊಂಡಿದ್ದೀನಿ, ಗೊಜ್ಜು ಥರ. ನೀವು ಏನು ಬೇಕಾದರೂ ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ರುಚಿಕರ ಅಡುಗೆಯೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.